Pyramid Spiritual Society Movement of Bidar ವತಿಯಿಂದ ಈಗ ಇದು ಇವತ್ತು ಮಾಡಿದ ಕಾರ್ಯ ಬಹಳಷ್ಟು ಅದ್ಭುತವಾದ ಕಾರ್ಯ, ಬಹಳಷ್ಟು ಪುಣ್ಯವಾದ ಕಾರ್ಯ. ನೋಡ್ರಿ, ಬೀದರ್ ಜಿಲ್ಲೆಯಲ್ಲಿ ನಾವು ಎಷ್ಟು ಇಷ್ಟು ಜನ ಪಬ್ಲಿಕ್ ಇದ್ರು ಈ ಸಾಹಸ ಮಾಡ್ಬೇಕಾದ್ರೆ, ಯಾಕಂದ್ರೆ it's great, ಇದು ಸಣ್ಣ ವಿಷಯ ಅಲ್ಲ. ಅದು ಒಂದು ಧ್ಯಾನ ಹೇಳೋದಾಗ್ಲಿ, ಧ್ಯಾನ ಧ್ಯಾನ ಮಾರ್ಗಕ್ಕೆ ಬನ್ನಿ ಅಂತ ಹೇಳೋದಾಗ್ಲಿ ಸಣ್ಣ ವಿಷಯ ಅಲ್ಲ. ಹ್ಮ್ ಧ್ಯಾನ ಬಹಳ ಸಿಂಪಲ್ ಅದ. ಸಣ್ಣ ಬುದ್ಧಗಳೇ ಬುದ್ಧಗಳೇ ಇದ್ದೇವೆ ನಾವೆಲ್ಲ. ನಾವು ಬುದ್ಧತ್ವದ ಹಾದಿಗೆ ಹೋದೇವು ಅಂದ್ರೆ ನಾವು ಬುದ್ಧರಂತ ಆಗ್ತೀವಿ. ಬುದ್ಧ ಅಂದ್ರೆ ಜ್ಞಾನ, ಬುದ್ಧ ಅಂದ್ರೆ ಅರಿವು. ಅಂದ್ರೆ ನಾನು ಸೂಸೈಡ್ ಮಾಡ್ಕೊಳಕ್ ಹೋಗಿದ್ದೆ, ಬಟ್ ನಾನು ಬದುಕಿದ್ದೆ ಕೇವಲ ಧ್ಯಾನ, ವಿಪಸ್ಸನ, ಧಮ್ಮದಿಂದ. ಒಳ್ಳೆ ಸಂಸ್ಕಾರ ಕಲಿಸ್ರಿ. ಇವತ್ತು ಆಧುನಿಕ ಜಗತ್ತಿನೊಳಗ ಏನಾಗ್ತಾ ಇದೆ ಅಂದ್ರೆ ನೋಡ್ರಿ, ಎಲ್ಲರೂ ಮಾನಸಿಕ ನೆಮ್ಮದಿ ಬಹಳಷ್ಟು ಕಳ್ಕೊಳ್ತಾರೆ. ಹ್ಮ್ ಎಷ್ಟು ಮನ್ಯಾಗ ನೋಡ್ಬೇಕು, ಒಂದು ಕುಟುಂಬದ ಒಂದು ಸಣ್ಣ ಕುಟುಂಬ ಇರಲಿ, ದೊಡ್ಡ ಕುಟುಂಬ ಇರಲಿ, ಆ ಕುಟುಂಬದಾಗ ನೆಮ್ಮದಿ ಎಂಬುದಿಲ್ಲ. ಹ್ಮ್ ಒಳ್ಳೆ ಸಂಸ್ಕಾರ ನಾವು ಮಕ್ಕಳಿಗೆ ಕಲಿಸಿದ್ರೆ ಅಂದ್ರೆ ಆ ಹಾದಿ ಆ ಆ ಹಾದಿಗೆ ಆ ಮಕ್ಕಳು ಹೋಗ್ತಾರೆ. ಒಳ್ಳೆ ಸಂಸ್ಕಾರ, ವಿದ್ಯೆ ವಿದ್ಯೆ ಬುದ್ಧಿ ಕಲಿಸೋದಾಗಲಿ, ಹಿರಿಯರಿಗೆ ಗೌರವ ಕೊಡೋದ ಕಲಿಬೇಕು. ಬರಕ್ ಸ್ವಲ್ಪ ಲೇಟ್ ಆಯ್ತಮ್ಮ, ದಯವಿಟ್ಟು ಕ್ಷಮೆ ಇರಲಿ. ಇಂಥ ಕಾರ್ಯಗಳು ನಾವೆಲ್ಲ ಮುಂದೆ ಒಗ್ಗೂಡಿ ಎಲ್ಲರೂ ಒಂದು ಸಹಯೋಗದಿಂದ ಒಗ್ಗೂಟಿನಿಂದ ಮಾಡೋಣ. ಇದು ಅತ್ಯಂತ ಪುಣ್ಯದಾಯಕವಾದಂಥ ಕಾರ್ಯ ಇದು. ಯಾಕಂದ್ರೆ ಧ್ಯಾನ, ಧಮ್ಮ, ದಾನ ಇವು ಜೀವನದಾಗ ಬಹಳಷ್ಟು ಪ್ರಾಮುಖ್ಯವ. ಹಾ ಧ್ಯಾನದ ಬಗ್ಗೆ ಅರಿವಾಯ್ತು ನಿಮಗ. ಧಮ್ಮ ಧಮ್ಮ ಅಂದ್ರೆ ಏನ್ ನೋಡ್ರಿ, ತಥಾಗತ ಬುದ್ಧರು ಹೇಳ್ತಾರೆ ಧಮ್ಮ ಕಾಯ ವಾಚ ಮನಸ. ಇವು ನ ಕಾಯ ವಾಚ ನಮ್ಮ ಶರೀರದಿಂದಾಗಲಿ, ನಮ್ಮ ವಾಣಿಲಿಂದಾಗಲಿ ಅಥವಾ ನಮ್ಮ ಮನಸ್ಸಿನಿಂದಾಗಲಿ ನಾವು ಶುದ್ಧ ಇಟ್ಕೊಂಡು ಯಾರು ಇನ್ನೊಬ್ರಿಗೆ ಯಾವುದೇ ರೀತಿ ಅಹಿತಕರ ಮಾಡದೆ, ಹಾನಿ ಉಂಟು ಮಾಡದೆ, ಅದೇ ಪರಿಪಾಲನೆ ಮಾಡೋದೇ ಧಮ್ಮ ಅಂತ ಹೇಳ್ತಾರೆ.